ಮೀನಾಕ್ಷಿ ಅವರೇ, ಮೀನಾಕ್ಷಿ ಪ್ಲೀಸ್ ನನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ಬಿಟ್ಟು ನಾನು ಯಾರನ್ನೂ ಇಷ್ಟಪಡಲ್ಲ ಮೀನಾಕ್ಷಿ ಅವರೇ, ನಿಮ್ಮನ್ನ ಅಷ್ಟು ಇಷ್ಟಪಡ್ತೀನಿ. ಏನಕ್ಕೆ ನನ್ನ ಅರ್ಥ ಮಾಡ್ಕೋತಾ ಇಲ್ಲ? ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಹೊಟ್ಟೆ ನೋವು ಬಂದಿದ್ದಕ್ಕೆ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ. ಅಲ್ಲಿ ಸ್ವಲ್ಪ ಲೇಟ್ ಆಯಿತು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ನನ್ನ ಅರ್ಥ ಮಾಡ್ಕೊಳ್ಳಿ. ನನ್ನ ಮನೆಯಿಂದ ಕಳಿಸ್ಬಿಟ್ರೆ ನಾನು ಎಲ್ಲೂ ಹೋಗಲಿ ಮೀನಾಕ್ಷಿ ಅವರೇ, ನಾನು ಎಲ್ಲೂ ಹೋಗಲಿ? ಪ್ಲೀಸ್ ಕದ ತೆಗೀರಿ, ಪ್ಲೀಸ್ ಓಪನ್ the door.
ಎಲ್ಲೇ ಹೋಗಲ್ಲ ಹೋಲ ನೀನು. ನಿನ್ನ ಹಚ್ಕೊಂಡು ನನ್ನ ಮಗಳು ಬಾಳ ನನ್ನ ಕೈಯಾರ ನಾನೇ ಹಾಳು ಮಾಡ್ದೆ ಕತೆ. ಬಂದಿದೆ ಸಾವುಕಾರಿ, ನಾನು ಹಂಗದೆ ಹಿಂಗದೆ ನಿನ್ನ ಮಗಳ ಹಂಗೆ ನೋಡ್ಕತೀನಿ, ನಿನ್ಗೆ ಹಿಂಗೆ ನೋಡ್ಕತೀನಿ ಅಂತ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ಒಂದು ಸೀರೆ ತಂದು ಕೊಡಕ್ಕೆ ಇಲ್ಲ ನಿನ್ಗೆ ನನಗೆ. ಹಾಂ, ನಾಚಿಕಾಯ್ಕುರ ನಿನಗೆ. ನಾನು ಓಲಿ ಗಂಡು ಮಕ್ಳಿಲ್ವಲ್ಲ, ಇವನೇ ನನ್ನ ಮಗ ಅನ್ಕೊಂಡು ನಾನು ಎಷ್ಟು ಆಸೆ ಆಗಿದ್ದ. ನಾನು ಮಗನ್ಗಿಂತ ಹೆಚ್ಚಾಗಿ ಅಷ್ಟು ಆಸೆ ಮಾಡ್ತಿದ್ದೆ ನನ್ನ ನಿನ್ನ. ಅದನ್ನ ನೀನು ಉಳ್ಸ್ಕೊಂಡ್ಲ ನೀನು? ಮಾಡ್ಬಾರ್ದು ಕಿತಾಪತಿ ಮಾಡ್ಕೊಂಡು, ಮಾಡ್ಬಾರ್ದು ಇದು ಮಾಡ್ಕೊಂಡು ಈಗ ಬಂದ ಕದ ತಟ್ಟಕ್ಕೆ. ಹೋದ್ರ ಸರಿ ಆಯ್ತು, ನೀನು ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯಾ. ನೀನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ. ಓ ಮಾನ್ಗೆಟ್ ನನ್ನ ಮಗನೇ, ಹೋಗೋ ಹೋಗು. ನಿನ್ಗೆ ಎಷ್ಟು ಹೋಗಿದ್ರು ಅಷ್ಟೇ ಕತೆ, ಮಾನ ಇಲ್ಲ ಕತ್, ಮಾನ ಮರುವದಿ ಏನು ಇಲ್ಲ ಕತ್ ನಿನ್ಗೆ. ಸಣ್ಣ ಎತ್ತೇವನೇ. ಏನು ಅನ್ಕೊಬಿಟ್ಟ ಕಡೆ ನೀನು ಆಡಿದ ಆಟಗಳೆಲ್ಲ ಗೊತ್ತಾಕಿಲ್ಲ ಅನ್ಕೊಬಿಟ್ಟೆನು. ವಾತಾರ ಹೋದರು ಹೇಳಿವ್ನಿ ಅರ್ಧ ಗಂಟೆಲಿ ಬರ್ತೀನಿ ಅಂದ್ಬಿಟ್ಟು ಹೋದನು. ಈ 9 ಗಂಟೆ 10 ಗಂಟೆ ರಾತ್ರಿ ಬಂದವನೇ. ಹೋಗಿ ಬಾಯಿ ಮುಚ್ಕೊಂಡು.
ಅತ್ತೆ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ನೋಡಿ. ಮೀನಾಕ್ಷಿ ಅವ್ರು ಇಷ್ಟ ಇಲ್ಲ ಅಂದಿದ್ರೆ ಇಡೀ ನೈಟ್ ಈ ಕೊರೆಯಲ್ಲಿ ಈ ಚಳಿಲಿ ಇರ್ತೀನ ನಾನು ಹೇಳಿ? ಇವಾಗೆಲ್ಲ ಎಷ್ಟು ಇಬ್ರಿ ಬಿದ್ದು ಮೂಗೆಲ್ಲ ಎಷ್ಟು ಕಟ್ಕೊಂಡಿದೆ ಗೊತ್ತಾ? ಶೀತ ಆಗ್ಬಿಟ್ಟಿದೆ ನನಗೆ, ಎಷ್ಟು ಎಷ್ಟು ಕೋಲ್ಡ್ ಆಗಿದೆ ಗೊತ್ತಾ? ಅತ್ತೆಮ್ಮ ಪ್ಲೀಸ್ ನನ್ನ ಅರ್ಥ ಮಾಡ್ಕೊಳ್ಳಿ ಅತ್ತೆಮ್ಮ, ಅತ್ತೆಮ್ಮ ಪ್ಲೀಸ್ ತೆಗೀರಿ.
ಬಾಯ ಮುಚ್ಕೊಂಡು ಹೋದ್ರೆ ಸರಿ ಆಯ್ತು, ನೀನು ಸರಿಯಾಗಿ ಇಳಿಸ್ಬಿಡ್ತೀನಿ ನಿನಗೆ. ಲೋಪ ನನ್ನ ಮಗನೇ, ಬಂದ್ರು ಮಾತ್ರ ಈಚೆಗೆ ಈಚೆ ಬಂದ್ರು ಮಾತ್ರ ನಿನಗೆ ಸರಿಯಾದ ಕೆಲಸನ ಮಾಡೋದು ಕಣ ನಿನಗೆ ಮಾಡೋದು ಮಾಡ್ತಾವ. ಏನು ಅವತಾರ ಆಗ್ತಿದ್ದಿಲ್ಲ ಅವತಾರ ನೀನು ಬೆಳಗಾನಲ್ಲ, ಇನ್ನು 3 ದಿವಸ ನಾವು ಕದ ತೆಗಿಯಕ್ಕೆ ಹೋಗು.
ಮೀನಾಕ್ಷಿ ಅವರೇ ಮಾತಾಡಿ, ಮೀನಾಕ್ಷಿ ಅವರೇ, ಮೀನಾಕ್ಷಿ ಅವರೇ.
ಮಾನ ಮರೋದಿಲ್ಲ ನಿನಗೆ, ಹೋಗು ಸುಮ್ಮನೆ. ಹೇಳ್ತಿರೋದು ಅರ್ಥ ಆಯ್ತಲ್ವಾ?
ಇಲ್ಲ, ಏನಾದರೂ ಆಗಲಿ, ನಾನಿವತ್ತು ನನ್ನ ನ್ಯಾಯ ಬೇಕೇ ಬೇಕು. ಅದೇನು ನಾನು ಏನು ಮೋಸ ಮಾಡಿದ್ದೀನಿ ಬಂದು ಹೇಳಿ, ನೀವು ಹೊರಗಡೆ ಬಂದು ಮಾತಾಡಿ. ನೀವು ನನಗೆ ಬೀದಿಗೆ ತಳ್ಳಿಬಿಟ್ರಲ್ಲ, ನಾನು ಚೆನ್ನಾಗಿ ಒಪ್ಪಿಸ್ತೀನಿ, ಎಲ್ಲರ ಮುಂದೆ ಮಾನ ಮರ್ಯಾದೆ ಕಳಿತೀನಿ.
ಯಾವ ಮಾನ ಮರೋದಿ ಕಳ್ದಿ? ಬಂದ್ರು ಮಾತ್ರ ಈಚೆಗೆ ಯಾವ ಕೆಲಸ ಮಾಡ್ತೀನಿ ಅಂತ ನಿನ್ಗೆ ಗೊತ್ತಿಲ್ಲ ನಿನ್ಗೆ ಇನ್ನುವೇ. ಬಂದ್ರು ಮಾತ್ರ ಸರಿಯಾದ ಕೆಲಸ ಮಾಡ್ತೀನಿ ನಿನಗೆ. ಮುರ್ವದಿದ್ ಓಲಲ್ಲ ನನ್ನ ಮಗಳು ಭಾಳ ಹಾಳು ಮಾಡ್ಬಿಟ್ಟು ಎಲ್ಲ ಮತ್ತೆ ನಿಂದು ಒಪ್ಸೋಲ್ಲ ನಾಲ್ಕು ಜನಕ್ಕೆ. ನಾನು ಈ ಕಿತಾಪತಿ ಕೆಲಸ ಕಲ್ತೀನಿ, ಹಿಂಗೆ ಹಿಂಗೆ ಲೋಪರ್ ಬುದ್ಧಿ ಕಲ್ತೀನಿ ಅಂತ ಒಪ್ಸೋಲ್ಲ. ಅವ್ರು ಒಪ್ಪರ್ ನೋಡದ ಮಾನ್ಗೆಟ್ ಬಾಯಲ್ಲಿ ಮುನ್ನಾಕ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನಂಗೆ ನ್ಯಾಯ ಬೇಕು.
ಓ ಇದಕ್ಕಪ್ಪ, ಇದಕ್ಕೆ ಬಾಕ್ಲ ಅಳ್ತಾ ಕುಂತಿದ್ದೆ, ಏನಾಯ್ತು?
ಅಯ್ಯೋ ಚನ್ನಂಟಿ, ನಂಗೆ ದಯವಿಟ್ಟು ನೀವು ನ್ಯಾಯ ಕೊಡಿಸ್ಬೇಕು. ನೀವು ನನಗೆ ತುಂಬ ಮೋಸ ಮಾಡ್ತಾ ಇದ್ದಾರೆ ನೋಡಿ ಆಂಟಿ, ನೋಡಿ ಮನೆಯಿಂದ ಆಚೆಗೆ ತಳ್ಳಿದ್ದಾರೆ ನನ್ನ ಯಾವ ಥರ ಮಾಡ್ತಾ ಇದ್ದಾರೆ ನೋಡಿ ಆಂಟಿ. ಆಂಟಿ ನೀವೇ ನ್ಯಾಯ ಕೊಡಿಸ್ಬೇಕು ಆಂಟಿ, ದಯವಿಟ್ಟು ದಯವಿಟ್ಟು ನನಗೆ ನ್ಯಾಯ ಕೊಡಿಸಿ ಆಂಟಿ.
ಅಯ್ಯೋ ಏನೋ ನಿಮ್ಮ ಮತ್ತೆ ನಿನ್ಗೆ ನೀನು ಎತ್ತೀನಿವೆ.
ನೈಟು ಮನೆಯಿಂದ ಆಚೆಗೆ ತಳ್ಳಿಬಿಟ್ರು, ಇನ್ನೂ ಡೋರ್ ಓಪನ್ ಮಾಡಿಲ್ಲ. ಅಯ್ಯೋ ದೇವ್ರೇ, ನಾನು ಎಲ್ಲಿ ಅಂತ ಹೋಗಲಿ? ನಾನು ಮೀನಾಕ್ಷಿ ಅವ್ರನ್ನ ಎಷ್ಟು ಇಷ್ಟಪಡ್ತೀನಿ, ನನ್ನ ಅರ್ಥನೇ ಮಾಡ್ಕೊಳ್ಳಲ್ವಲ್ಲ ಅವರು.
ಆಯ್ತು ಆಯ್ತಿರಪ್ಪ, ಇರು ಕರಿತೀನಿ ಇರು. ಅಕ್ಕ ಕಳಕ ಕಳಕ ಯಾರು? ನಾನು ಕಳಕ ಚೆನ್ನಕ ಬೈ ಈಚೆಗೆ ಅಕ್ಕ ಬಾ ಕೈಲಿ ಬೈಲಿ ಇಲ್ಲಿ ನಳಿ ಮೈ ನೋಡಿಲಿ ಹಂಗ ಅಳ್ತಾ ಕುಂತಿದ್ದಾನು. ಬಾ ಬಾ ಕಳಕ. ಮೀನಾಕ್ಷಿ, ಅಯ್ಯೋ ಬವ್ವತ್ತಾಗೆ ನೋಡಿದಿ ಏನು ಗಳಗಳಗಳನ್ನ ಒಂದೇ ಕಣ್ಣಲ್ಲಿ ಅಳ್ತಾ ಕುಂತಾನಲ್ಲವ. ಬೈಲಿ ಬವ್ವ ಈಚೆಗೆ ಬಕೈತೆಗೆ ಈಚೆಗೆ ಬಂದ್ಬಿಟ್ಟದ ಏನು ಮಾತಾಡ್ಬಿಟ್ಟದ ಏನು ಸರ್ ಮಾಡ್ಕೊಳ್ರಕ ಚಂದವಕ ಹಿಂಗೆ ಅಕ್ಕಪಕ್ಕದ ಜನಗಳು ನೋಡ್ಕೊಂಡು ನೆಗಕ್ಕಿಲ್ವಾ ಇದೇನಿಂಗೆ? ಬಾ ಕಳಕ ಮೀನಾಕ್ಷಿ ಬವ್ವ ಇಲ್ಲಕ ತೋಗಂಟಿ ಅವ್ನು ಒಳಗೆ ಕೊಡ್ಬೇಕ ಅವನ್ನ ಲೋಪ ನನ್ನ ಮಗನ. ಅವನಿಗೆ ನಾನು ಗಂಡ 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 ಅಂತ ಅವನ್ನ ಹೆಚ್ಚಿಸ್ಬಿಟ್ಟಿನಿ ಕತ್ ನಡೀರಿ ಬೇಡಕತ್ತೆ. ನನ್ನ ಮಗ ಮನೆ ಒಳಗೆ ಬರೋದು ಬೇಡ ಅವನು. ಅವ್ನು ಹೇಗೆ ತೆಗಿಸ್ ಬೆಂಕಿ ಸುಮ್ಕಿರ್ ಮೀನಾಕ್ಷಿ, ನೀನು ಅದನ್ನೇ ದೊಡ್ಡದು ಮಾಡ್ಕೊಳ್ಳಿವೆ. ಕಳಕ ಇರಕ ಬಂದೆ. ನಿನ್ಗೆ ಎಷ್ಟು ಉಗಿಬೇಕು ನಿನಗೆ? ಯಾಕೆ ಊರಲ್ಲೆಲ್ಲ ನ್ಯಾಯಕ್ಕೆ ಬರ್ಬೇಕಾ? ಯಾಕೆ ಹಂಗೆ ಹೇಳ್ತಾ ಕುಂತಿದ್ದೀನಿ ನೀನು? ಮಾನಕ್ ಬೆಂಕಿ ಇಕ್ಕ ನೀನ ಓಲ ಮುರ್ವದಿಂದ ನೀನು.
ನಾನು ಎಲ್ಲೂ ಹೋಗಲ್ಲ ಅತ್ತೆಮ್ಮ, ನಾನು ಎಲ್ಲೂ ಹೋಗಲ್ಲ. ನನಗೆ ನ್ಯಾಯ ಬೇಕು, ನನಗೆ ಮೀನಾಕ್ಷಿ ಬೇಕು. ನೋಡಿ, ಮೀನಾಕ್ಷಿಯವರ ತುಂಬ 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 ಇಷ್ಟಪಡ್ತೀನಿ ನಾನು. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಅತ್ತೆಮ್ಮ. ದಯವಿಟ್ಟು ನೀವು ಸೀರೆ ತಂದು ಕೊಟ್ಟಿಲ್ಲ ಅಂದ್ಬಿಟ್ಟು ಗಂಡ ಹೆಂಡತಿ ದೂರ ಮಾಡಬೇಡಿ ಅತ್ತೆಮ್ಮ. ಅದೆಷ್ಟು ಸಾವಿರ ರೂಪಾಯಿ ಸೀರೆ ಆಗಲಿ, ಒಬ್ಬರ ಮನೆ ಸಾಲ ಮಾಡೋದಾಗಲಿ, ನಿಮಗೆ ನಾನು ಸೀರೆ ತಂದು ಕೊಡ್ತೀನಿ. ದಯವಿಟ್ಟು ನೀವು ನನ್ನನ್ನು ಮೀನಾಕ್ಷಿಯವ್ರನ್ನು ದೂರ ಮಾಡಬೇಡಿ ಅತ್ತೆಮ್ಮ, ದೂರ ಮಾಡಬೇಡಿ. ದಯವಿಟ್ಟು ನೀವು ಸೀರೆ ಆಸೆಗೋಸ್ಕರ ನನ್ನ ಹೆಂಡ್ತಿನ ದೂರ ಮಾಡಬೇಡಿ. ನೋಡಿ, ನನ್ನ ಹೆಂಡ್ತಿನ ನಾನು ತುಂಬ ಇಷ್ಟಪಡ್ತೀನಿ ಅತ್ತೆಮ್ಮ, ಅರ್ಥ ಮಾಡ್ಕೊಳ್ಳಿ ಅತ್ತೆಮ್ಮ, ಅರ್ಥ ಮಾಡ್ಕೊಳ್ಳಿ. ಸೀರೆ ತಂದು ಕೊಟ್ಟಿಲ್ಲ ಅಂದ್ಬಿಟ್ಟು ನೀವು ಈ ಥರ ನಮ್ಮನ್ನ ದೂರ ಮಾಡೋದು ಎಷ್ಟು ಸರಿ?
ಆ ಅಯ್ಯೋ, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ಚೆನ್ನಾಗಿ ಏನು ಅನ್ಕೊಳಕಿಲ್ಲ, ಏನ್ ಅನ್ಕೊಳಕಿಲ್ಲ. ಯಾಕಾಗಂತ ನೀನು? ನಾಚ್ಕಾಯ್ಕು ನಿನ್ ಜನ್ಮಕ್ಕೆ. ಓ ಸರಿ ಬಿಡು, ನಿನ್ನ ಯಾವಾಗ ಸೀರೆ ತಂದ್ಕೊಡು ಅಂದಿದ್ದೇನೆ ನಾನು. ಓ ಇದೊಳೆ ಸರಿ ಆಯ್ತಪ್ಪ.
ನಾನೇನು ದಡ್ಡ ಅಲ್ಲ ಅತ್ತೆಮ್ಮ, ನಾನೇನು ದಡ್ಡ ಅಲ್ಲ, ನನಗೂ ಎಲ್ಲ ಅರ್ಥ ಆಗುತ್ತೆ. ನಾನು ಅವತ್ತು ಸೀರೆ ತಂದು ಕೊಟ್ಟಿದ್ದು ಎಲ್ಲ ಬಣ್ಣ ಹೋಯ್ತು, ಎಲ್ಲ ಸೊಕ್ಲಿಟ್ಕೊತಂದ್ಬಿಡ್ತಾನೆ. ನೀವು ನನ್ನ ಮೇಲೆ ಇಷ್ಟು ಕೋಪ ತೋರ್ತಾ ಇರೋದು. ನೋಡಿ ಅತ್ತೆಮ್ಮ, ನಾಳೆನೇ ಅದೆಷ್ಟು ಸಾಲ ಮಾಡಾದ್ರೂ ಆಗಲಿ ನಿಮ್ಗೆ ಸೀರೆ ತಂದು ಕೊಡ್ತೀನಿ. ದಯವಿಟ್ಟು ನನ್ನ ಮನೆ ಒಳಗಡೆ ಬರಕ್ಕೆ ಬಿಡಿ.
ಅಕ್ಕ ಇವೆಲ್ಲ ಚಂದ್ವಾ ಬಿದಿರು ನಿಂತ್ಕೊಂಡು ಮನ ಮರೋದಿ ಕಳ್ಕೊಳಕ್ ಚಂದ್ವಕ? ಯಾಕೆ ಹಿಂಗಾಡ್ತಿದ್ದಿ? ಮೀನಾಕ್ಷಿ ಒಳಗೆ ಸಿ ಒಳಗೆ ಇದ್ದಾಳ ಬರಕಿಲ್ಲ ಅಂದ್ಲು ಕನಕ. ಇವ್ನ ಮಗ ನೋಡಕ್ಕೆ ಇಷ್ಟ ಇಲ್ವಂತೆ ಅವಳಿಗೆ. ನನ್ನ ಮಗ ಒಂದೊಂದ್ ಮಾಡಿದನಕ, ಒಂದೊಂದ್ ಮಾಡಿದಾನ, ಒಂದೊಂದ್ ಥರ ಹೊಟ್ಟೆ ಉರ್ಸಿದನಕ ಇವನು. ನಾನಾಗಿರೋದಕ್ಕೆ ಇವ್ನ ಅಳಿಮಯ್ಯ ಅಂತ ಮನೇಲಿ ಒಳಗಿಸ್ಕೊಂಡಿನಿ. ಬೇರೆ ಯಾವ ಆಗಿರೋ ಇಷ್ಟ ಬರ್ಲ ಹೊಡೆದು ಓಡ್ಸೋಳು ಮನೆ ಆಚೆಗೆ. ನಾವೇನೋ ಓಲಿ ಓಲಿ ಅಂತ ಸುಮ್ಮನೆ ಸಹಿಸ್ಕೊಂಡಿರೋದಕ್ಕೆ ನಾನು ಹೇಳ್ತೀಯ ನೀನು? ಹಾಂ, ಓತಿಂದ ಕಳ್ಸಿದ್ದಿಲ್ಲ ಕನಕ. ಹೇಳ್ತೀಯ, ಆ ಕಂಬ್ಲಿ ಬಂದಿಲ್ಲವ ನಮ್ಮ ಮನೇಲಿ, ನಮ್ಮ ಮನೆ ಒಳಕ್ಕೆ ಇಲ್ಲಿ ಬಂದಿದ್ಲಲ್ಲ, ಅವನ್ನ ಜೊತೆ ಹಾಕಬಿಟ್ಟಿದ್ದ ಕನಕ. 3 ದಿವಸ ವೆಣ್ ಕರ್ಕೊಳೋದು ಹೋಗಿದ್ದು. ಆಯ್ತು, ಅದೆಲ್ಲ ಆಯ್ತು. ಅದಾಗ ಬಂದ ಸೇರ್ಸ್ಕಡೆ ಇರ್ಲಿ, ಗಂಡ್ ಸ್ವಲ್ಪ ಒಂದು ತಪ್ಪು ಮಾಡ್ರು ಮಾಡ್ತಾನೆ ಅಂದ್ಬಿಟ್ಟು ತಿರ್ತಿರ್ಗ ತಿರ್ತಿರ್ಗ ತಿರ್ಕೊಂಡು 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 ಅದೇ ಒಂದಾದ್ರೆ ಅದೇ ಪಾಠ ಚಂದ್ವಕ ಚಂದ್ವ ಹೇಳು. ಓ ಅವತ್ತಿಂದ ಎಲ್ಲೂ ಕಳ್ಸಿದ್ದಿಲ್ಲ, ಮನೆಯಿಂದ ಕಳ್ಸಿದ್ದಿಲ್ಲ ಕನಕ. ಮುಚ್ಕೊಂಡೇನು ಕೂಡ ಹಾಕಿದ್ದು. ನೆನ್ನೆ ಬೆಳಿಗ್ಗೆ ಒತ್ತಾರೆ ಏನು ಹೊಟ್ಟೆ ನೋವು ಅಂತ ಒದ್ದಾಡಕ್ಕೆ ಇಟ್ಕೊಬಿಟ್ಟ. ಇನ್ನು ನೆಗದು ಬಿದ್ದೋದನು ಅಂದ್ಬಿಟ್ಟು ಹಾಸ್ಪಿಟ್ಲ್ ಕಳ್ಸೋರೆ. ಅರ್ಧ ಗಂಟೆಗೆ ಹೋಗಿ ತೋರ್ಸ್ಕೊಬತ್ತೀನಿ ಅಂದನು. ರಾತ್ರಿ 9 ಗಂಟೆ ಹತ್ರ ಬಂದವನೆ ಇವನು. ಹೋದಾಗ ಹೋಗತ್ತೆ, ಬಂದಾಗ ಬಾಕತ್ತೆ ಅಂದ್ಬಿಟ್ಟು ಇರಕ್ಕದ ನಾವು ಮನೆ ಒಳಗೆ. ಇವ್ನು ಇಸ್ಕೊಂಡು ನಾವು ಥರ ಆಡ್ಲಾ ಅಂತ ಬಿಡಕ್ಕದ ಹೇಳು ನೀನೇ. ತಪ್ಪಾಗಿರ್ಬೇಕಾ ಮಕ್ಕಳಿಗೆ ಉಗಿಸ್ಕೊಳ್ಳೋದ? ತಪ್ಪು ನಿಂದು. ಯಾಕೆ ಅವಳನ್ನ ಕಂಬ್ಲಿನು ಕಂಬ್ಲಿ ಮಗಳು ನಿನ್ನ ಮನೆ ಒಳಗೆ ಇಸ್ಕೊಂಡೆ ನೀನು? ಯಾಕೆ ಇಸ್ಕೊಂಡೆ ನೀನು? ತಪ್ಪಲ್ವಕ ನಿಂದು? ತಪ್ಪಲ್ವಾ? ನೀನು ಯಾಕೆ ಅವಳ ಮನೆ ಒಳಗೆ ಇಸ್ಕೊಂಡೆ ನೀನು? ಯಾಕೆ ಯಾಕೆ ಬೇಕಾಗಿತ್ತು ನಿನಗೆ? ಅಯ್ಯೋ, ಇನ್ನೇನು ಮಾಡಿ ಯಾಕ, ಇನ್ನೇನು ಮಾಡಿಯೇ? ಅವ್ವ ಹಿಂಗೆ ಆಗಲ್ಲ ಕಣ, ನಿನ್ ಕಷ್ಟದಲ್ಲಿ ಇವನಿ ಅಂತ ಅಂದ್ಲ. ನನಗೆ ಕಷ್ಟದಲ್ಲಿರೋ ನೋಡಿದ್ರೆ ನನಗೆ ಆಯ್ಕೆ ನಿನಗೆ ಗೊತ್ತು, ನನಗೆ ಮನ್ಸು ಭಾಳ ಖಾರಾಗ್ಬಿಡ್ತದೆ. ಅಯ್ಯೋ ಹಿಂಗೆ ಕಷ್ಟದಲ್ಲ ಅವಳಲ್ಲ ಅಂದ್ಬಿಟ್ಟು ಇನ್ನೇನು ಮಾಡಿಯೇ ಅನ್ಕೊಂಡು ಸೇರ್ಸ್ಕೊಂಡೆ. ಅದು ಬಿಟ್ರೆ ಇನ್ನೇನಕ್ಕ? ಅದಕ್ಕೆ ಮನೆಗೆ ಬಂದವ್ರೆ ನಾನು ಹಿಂಗೆ ಮಾಡು, ಇವ್ನು ಚೂಡಾಯಿಸು ಅಂತ ಹೇಳಿದ್ರೆ.
ಅತ್ತೆಮ್ಮ, ಸುಳ್ಳು ಹೇಳ್ಬೇಡಿ ನೀವು. ಆ ಆಂಟಿ ಕೈಲಿ, ಕಮಲ ಆಂಟಿ ಕೈಲಿ ನೀವು ಸಾಮಾನು ತೆಗೆಸ್ಕೊಂಡಿದ್ದೀರಾ. ಅಷ್ಟೊಂದು ಸಾಮಾನು ತೆಗೆಸ್ಕೊಂಡಿದ್ದಕ್ಕೆ ಇಸ್ಕೊಂಡಿದ್ದು ನೀವು. ಇಲ್ಲ ಇಸ್ಕೊಡ್ತಿದ್ರ ನೀವು? ನಾನು ಹೇಳ್ತಾ ಇದ್ದೀನಲ್ಲ, ನನಗೂ ನಾವು ಹುಡುಗಿಗೂ ಏನು ಸಂಬಂಧ ಇಲ್ಲ. ನಾನು ಇವಾಗಲೂ ಶ್ರೀರಾಮಚಂದ್ರನೇ.
ಬಾಯ ಮುಚ್ಚ ಕುತ್ಕಲ್ಲ ನೀನು. ಎಂತವನು ಅಂತ ಗೊತ್ತಕತ್ ನನಗೂ ಕಂಡಿಡ್ಕನ. ಓಹೋ, ಇವನೇ ಅಂತ ಮುಳ್ಳಾತ ನಂಗೆ ಗೊತ್ತಿಲ್ಲ. ನನಗೆ ಹೇಳಕ್ ಬರ್ತಾನೆ, ಪಾಠ ಮಾಡಕ್ ಬರ್ತಾನೆ. ಪಾಠ ಇವ್ನ ಪಾಠ ನಾನು ಮಾಡಿಸ್ಕೋಬೇಕು. ಇಳಿಸುರ ಮುರುವದಿ ಹೆಂಗೆ ಇಳಿಸ್ತೀನಿ ಗೊತ್ತಿಲ್ಲ ನನಗೆ. ಆಸೆ ಮಾಡ್ತಿದ್ದ ಬಿಡ, ಬಾಯ್ ಮುಚ್ಕೊಂಡಿರ್ಲ ನೀನು. ನಿನ್ನ ಬುದ್ಧಿಯೆಲ್ಲ ನನ್ಗೆ ಗೊತ್ತು ಕತೆ, ನೀನು ಅಂತ ಚೆಂಗುಲ್ ನನ್ನ ಮಗ ಅಂತ.
ಪ್ಲೀಸ್ ಅತ್ತೆಮ್ಮ, ಪ್ಲೀಸ್, ದಯವಿಟ್ಟು ದಯವಿಟ್ಟು ನನ್ನ ಮನೆ ಒಳಗಡೆ ಸೇರಿಸ್ಕೊಳ್ಳಿ. ನಿಮ್ಮ ಕಾಲ್ಗಾದ್ರೂ ಬೀಳ್ತೀನಿ. ನಾನು ಎಲ್ಲೂ ಹೋಗಲ್ಲ. ನಾನು ಮೀನಾಕ್ಷಿ ಅವರಂದ್ರೆ ನನ್ನ ಪ್ರಾಣ.
ಹೋಗಕ್ಕ ಮನೆ ಒಳಗೆ ಕರ್ಕೊ ಹೋಗು. ಇಲ್ಲ ಇಲ್ಲ ಕನಕ, ಇಲ್ಲ. ಇವನು ಈ ಕಾಲ ಬುದ್ಧಿ ಕಲಿಕೆ ನಾನು ಅವಳ ಕೈಲಿ ಉಗಿಸ್ಕೊಳಕ್ ಆಯ್ಕಿಲ್ಲ. ನಾನು ಹೇಳ್ಬಿಟ್ಟು ಇವತ್ತೆಲ್ಲ ನಾಳೆ ಒಳ್ಳೆ ಬುದ್ಧಿ ಕಲ್ತ್ಕೊತ ನಾನು ಅಳಿಮಯ್ಯ ಅನ್ಕೊಂಡು ನಾನು ಇರ್ಸ್ಕೊಳ್ಳೋದು. ಇವನು ಕಲಿಬಾರ್ದೆ ಕಲ್ತ್ಕೊಂಡು ಮಾಡಬಾರ್ದೆ ಮಾಡ್ಕೊಬೋದ್ರೆ ನಾವು ಮನೆ ಒಳಗೆ ಕೂಡಕ್ಕಾಗತ್ತದಕ್ಕ ಹೇಳ್ತೀಯ ನೀನು? ಏನು ಮಾಡಕ್ಕೆ ನನ್ನ ಮಗ ಇಲ್ಲಿ ಮನೆ ಒಳಗೆ? ಏನು ಮಾಡಕ್ಕೆ ಹೇಳು? ಬೇಡ, ಓಲಿ ಸುಮ್ಕಿರು.
ಅತ್ತೆಮ್ಮ, ದಯವಿಟ್ಟು ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ನಾನು ಎಲ್ಲೂ ಹೋಗಲ್ಲತ್ತೆಮ್ಮ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ಅರ್ಥ ಮಾಡ್ಕೊಳ್ಳಿ.
ಇಷ್ಟೆಲ್ಲ ನೀ ಹೇಳ್ತಾವನಲ್ವಕ್ಕ, ಇದೊಂದ್ಸತಿ ಅವಕಾಶ ಮಾಡ್ಕೊಡ್ರಕ್ಕ ಅದಕ್ಕೆ ಕಂಗಡಿ ಚೆನಕ. ನೀನು ಹೇಳ್ತಾ ಇರೋದಕ್ಕೆ ನಾನು ಒಪ್ಕೋತೀನಿ. ಆದ್ರೆ ಅಕ್ಕ, ಇವನು ಯಾವ ಫ್ಯಾಕ್ಟ್ರಿಗೆ ಹೋಗೋದು ಬೇಡ, ಯಾವ ಆಫೀಸ್ಗೆ ಹೋಗೋದು ಬೇಡ, ಎಲ್ಲೂ ಹೋಗೋದು ಬೇಡ. ಹೊಲ್ತಕ್ಕೆ ಹೋಗಿ 2 ಎಕರೆ ಜಮೀನದೆ, ಬೋರದೆ, ಬೇಕಾದಂಗೆ ನೀರು ಬರ್ತದೆ, ಆರಂಭ ಮಾಡಲಿ. ಆರಂಭ ಮಾಡಿ ಜೊತೆಲಿ ನಮ್ಮ ಜೊತೆಗೆ ಹೊಲ್ತಕ್ಕೆ ಬರಬೇಕು, ನಮ್ಮ ಜೊತೆ ಮನೆಗೆ ಬರಬೇಕು. ಅದು ಬಿಟ್ಟು ಅಲ್ಲಿಗೆ ಹೋಗಿ ಬರ್ತೀನಿ, ಇಲ್ಲಿಗೆ ಹೋಗಿ ಬರ್ತೀನಿ ಅಂತ ಅನ್ನಂಗಿಲ್ಲ ಇವನು. ಎಲ್ಲಿಗೂ ಹೋಗಂಗಿಲ್ಲ ಇವನು. ಇವನು ಇರಬೇಕು ಇವನು ಮನೇಲಿ ಅಷ್ಟೇ. ಒಂದು ಭಾಗ ಮಾಡ್ಕೊಂಡು ಮನೇಲಿ ಬಿದ್ದಿದ್ರೆ ಇರ್ಬೋದು, ಇಲ್ವಾ ಕಡ್ದು ಹೋಯ್ತಿರ್ಲಿ ಕನಕ. ಇದೇ ನನ್ನ ಕೊನೆ ಕೊನೆ ತೀರ್ಮಾನ. ಅಲ್ಲಿಗೆ ಹೋಯ್ತೀನಿ, ಇಲ್ಲಿಗೆ ಹೋಯ್ತೀನಿ, ಆಫೀಸ್ಗೆ ಹೋಯ್ತೀನಿ ಅಂದ್ರೆ ನಾವಂತೂ ಸುಮ್ಕಾಕಿಲ್ಲ. ಏನಪ್ಪ, ಅವ್ರು ಹೇಳ್ದ ಕೇಳ್ಕೊಂಡಿದ್ಯಾ?
ಆಂಟಿ, ದಯವಿಟ್ಟು ಇದೊಂದು ಸಲ ಚಾನ್ಸ್ ಸಿಕ್ಕರು ಸಾಕು, ನಾನು ಮೊದಲು ಒಳಗಡೆ ಸೇರ್ಕೊಂಡ್ಬಿಡ್ತೀನಿ. ಇನ್ನು ಯಾವತ್ತೂ ನಾನು ಈ ಥರ ತಪ್ಪು ಮಾಡಲ್ಲ.
ನೋಡ್ ಮಗ, ನಾನು ಹೇಳ್ಬಿಟ್ಟು ಒಪ್ಸಿವ್ನಿ ಆಯ್ತಾ? ನಿನಗೆ ಬೇರೆದೆಲ್ಲ ಬೇಡಪ್ಪ. ಈಗ ಒಂದ್ಸಲ ಅದ್ಗೆಟ್ ಹೋಯ್ತಾರೆ ಅಂತಿರುವೆ. ಅದನ್ನೇ ಕಟ್ಕೊಂಡು ಕುತ್ಕೊಂಡು ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕು ಅದ್ಗೆಟ್ ಹೋಯ್ಕೊಂಡಿದ್ರೆ ಚಂದಿಲ್ಲಪ್ಪ, ಅದು ಲಕ್ಷಣ ಅಲ್ಲ. ಸರಿಯಾ ವಿಕಿ? ಹಿಂಗಂತಳ ನೀವು ಅಮ್ಮ ಅನ್ಕೋಬೇಡ, ಅವೆಲ್ಲ ಚಂದಿಲ್ಲ. ಬೂಟ್ ಹಾಕ್ಬಿಟ್ಟು ಹೆಂಗಿರ್ಬೇಕು ನೀನು ಲಕ್ಷಣವಾಗಿ ಹಂಗಿರೋದು ಕಲಿ, ಆಯ್ತಾ? ಯಾವ ಥರ ಇತ್ಕೊಂಡು ಹೋಗ್ಬೇಕು, ಬಾಟ ಮಾಡ್ಕೊಂಡು ಹಂಗೆ ಹೋಗೋದು ಕಲಿ. ಅವಳು ಏನು ಈಗ ನಾನು ಹೇಳೋದೊಂದು, ಈಗೇನು ಎಲ್ಲಾರೇ ಬೇರೆ ತಕ ಗೇಯ್ಬೇಕು ಅನ್ನೋದೇನಿರೋದು? 2 ಎಕರೆ ಜಮೀನದೇ, ಬೋರದೆ, ನೀರು ಬೇಕಾದಂಗೆ ಬರ್ತದೆ, ಆರಂಭ ಮಾಡ್ಕೊಂಡು ಇರು. ಏನಂತೆ ಅಚ್ಚುಕಟ್ಟಾಗಿ ಆರಂಭ. ಮೊದಲು ಒಂದ್ಸತಿ ಟಮಾಟೆ ಹಣ್ಣು ಬೆಳ್ದಿತ್ತಲ್ಲ ನೀನು, ಹಂಗೆ ಬೆಳ್ಕೊ. ಆಗ್ಲಂಗೆ ಹೊತ್ಕೊಂಡು ಹೋಗ್ಬೇಡ. ಚೆನ್ನಾಗಿ ಇರಿ ಅಲ್ಲವ, ಒಂದು ಅನ್ಕೆ ಮಾಡ್ಕೊಂಡು ಇರ್ತಿ ಕುಟೆ ಮುಗಿನ ಸಾಕೊಂಡು ಹೋಗು. ಅದೇನು ಚಂದವ ಹಿಂಗೆಲ್ಲವ? ಅದು ಲಕ್ಷಣ ಎಲ್ಲ ಬತ್ತ ಬತ್ತ ಒಳ್ಳೆ ಬುದ್ಧಿ ಕಲ್ತ್ಕೋಬೇಕನಪ್ಪ ವಿಕಿ. ಹಿಂಗೆಲ್ಲ ಕಲ್ತ್ಕೊಂಡು ಚಂದವಾ?
ಆಯಿತು ಆಂಟಿ, ನೀವು ಹೇಗೆ ಹೇಳ್ತೀರೋ ಕೇಳ್ತೀನಿ. ದಯವಿಟ್ಟು ನನ್ನ ಒಳಗಡೆ ಸೇರಿಸ್ಕೊಳ್ಳೋಕೆ ಹೇಳಿ ಆಂಟಿ, ದಯವಿಟ್ಟು ಹೇಳಿ.
ಸರಿ ಆಯ್ತು, ಬಾ. ಸರಿ ಪಾಪ, ಆಯ್ತು. ನಂದೇನಕ ಮೀನಾಕ್ಷಿ ಒಪ್ಪೇಡ್ದ, ಅವಳು ಒಪ್ಕೊಂಡಂಗಾಯ್ತಾ? ಅಯ್ಯೋ, ನೀನಂಗ ನಕತಗೆ ಒಪ್ಸಕ್ಕೆ ಒಂದ್ಸತಿಗೆ ಏನತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.